Hi friends, welcome back to Sushma Kannada Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದು ವ್ಲಾಗ್ ಆಗಿರಲ್ಲ, ನಿಮಗೆ ಗೊತ್ತು, ಇದೊಂದು ಬ್ಯೂಟಿಫುಲ್ ಹಾಡು ಆಗಿರುತ್ತೆ. ನಾನು ಈ ಹಾಡನ್ನ ತುಂಬ ಸರ್ಚ್ ಮಾಡಿದ್ದೀನಿ. ನಾನು ಹೇಳಿದೆ ನಿಮಗೆ ಮಾರ್ನಿಂಗ್ ಟೈಮ್ ಹನುಮಾನ್ ಚಾಲೀಸ ಕೇಳ್ತಾ ಇದ್ದೀನಿ, ಇವಾಗಿಂದ ಸ್ಟಾರ್ಟ್ ಮಾಡಿದ್ದೀನಿ ಅಂತ. ಅದ್ರ ಜೊತೆಗೆ ಈ ಸಾಂಗ್ನ ಕೂಡ ಕೇಳ್ತೀನಿ. ನನಗೆ ತುಂಬ ಇಷ್ಟ. ಇವಾಗ ಅಲ್ಲ, ಮುಂಚೆಯಿಂದನೂ ತುಂಬ ಇಷ್ಟ. ಎಲ್ಲೂ ಏನಾದರೂ ಕನ್ನಡ ಸಾಂಗ್ಸ್ ಹುಡುಕ್ದಾಗ, ನಾನು ನೋಡ್ತಾ ಇರಬೇಕಾದ್ರೆ, ಕೇಳ್ತಾ ಇರಬೇಕಾದ್ರೆ, ಫ್ರೀ ಇದ್ದಾಗ ಈ ಸಾಂಗ್ ಅಂತೂ ನಾನು ಕೇಳೇ ಕೇಳ್ತೀನಿ. ಇವಾಗ ಮಾರ್ನಿಂಗ್ ನಂಗೆ ತುಂಬ ಫೇವ್ರೇಟ್ ಇದು, ತುಂಬ ಚೆನ್ನಾಗಿದೆ. ಏನಿಲ್ಲ, ಲಕ್ಷ್ಮಿ ಸಾಂಗು. ಸೊ ಲಕ್ಷ್ಮಿ ಅಂದರೆ ಎಲ್ರಿಗೂ ಇಷ್ಟ, ಅದು ತುಂಬ ಫೇವ್ರೇಟ್ ಆದಂತಹ ದೇವರು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ಸಾಂಗು. ನಾನು ಹಾಡೋದಕ್ಕೆ, ಚೆನ್ನಾಗಿ ಹಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇದನ್ನು ತುಂಬ ಸರ್ಚ್ ಮಾಡಿದೆ, ಲಿರಿಕ್ಸ್ ಎಲ್ಲ ತಗೊಳ್ಳೋಣ ಅಂತ ಹೇಳಿ. ನಿಜವಾಗ್ಲೂ ಎಲ್ಲೂ ಲಿರಿಕ್ಸ್ ಸಿಗಲೇ ಇಲ್ಲ. ಅದಕ್ಕೋಸ್ಕರ ಸಾಂಗ್ ಹಾಕ್ಕೊಂಡು ಅದನ್ನು ಒಂದೊಂದು ನಿಮಿಷನೂ ಕೂಡ ಏನು ಮತ್ತೆ ಫಸ್ಟಿಂದ ಫಾರ್ವರ್ಡ್ ಮಾಡಿ, ಮತ್ತೆ ಹಿಂದೆ ಬಂದು ಮುಂದೆ ಹೋಗಿ ಎಲ್ಲ ಮಾಡಿ ಒಂದು ಬುಕ್ಕಲ್ಲಿ ಸಾಂಗ್ನ ಬರ್ಕೊಂಡು ಹಾಡ್ತಾ ಇದ್ದೀನಿ. ನನ್ನ ನಿಜವಾಗ್ಲೂ ತುಂಬ ಇಷ್ಟವಾದ ಸಾಂಗು, ತುಂಬ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ನಿಮ್ಗಳಿಗೂ ಕೂಡ ಇಷ್ಟ ಆಗ್ಬೋದು ಅಂತ ಭಾವಿಸ್ತಾ ಇದ್ದೀನಿ. ತುಂಬ ಕಷ್ಟಪಟ್ಟು ಆಲ್ಮೋಸ್ಟ್ 20 ನಿಮಿಷ ಅದು ಮುಂದೆ ಮುಂದೆ ಹೋಗೋದು ಆ ಥರ ಎಲ್ಲ ಆಗ್ತಿತ್ತು. 20 ನಿಮಿಷ ಕೂತ್ಕೊಂಡು ತುಂಬ ಪೇಷನ್ಸಿಂದ ನಾನು ಬರ್ಕೊಂಡಿದ್ದೀನಿ ಇಲ್ಲಿ. ಈಗ ಬರ್ಕೊಂಡು ಹಾಡು ಹೇಳೋಣ ಅಂತ ಹೇಳಿ. ಸೊ ದಯವಿಟ್ಟು ತಪ್ಪಿದ್ರೆ ಕ್ಷಮಿಸಿ, ಕೆಲವೊಂದು ಏನಾದರೂ ತಪ್ಪಾಗಿ ಹೇಳಿದ್ರೆ ಸಣ್ಣ ಪ್ರಯತ್ನ ಅಷ್ಟೆ. ಇವಾಗ ಸ್ಟಾರ್ಟ್ ಮಾಡೋಣ. 1 2 3 ಸ್ಟಾರ್ಟ್. ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಲಕ್ಷ್ಮೀ ಮಹಾಲಕ್ಷ್ಮೀ ಆ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಲಕ್ಷ್ಮೀ ಮಹಾಲಕ್ಷ್ಮೀ ಆ ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಜಯಲಕ್ಷ್ಮಿ, ಲಕ್ಷ್ಮೀ ಶುಭಲಕ್ಷ್ಮಿ, ನಿಧನವಾಗಿ ಧಾನ್ಯವಾಗಿ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ. ಶ್ರೀಹರಿ ಮನೋವಿಲಾಸಿನಿ, ಶ್ರೀನಿಧಿ ಮಹಾಪ್ರಚೋದಿನಿ, ಶ್ರೀ ಸುಖಿ ಸುಮಳಾಂಗಿನಿ, ಸರ್ವ ಇಷ್ಟ ಸುಪ್ರದಾಯಿನಿ, ನಮ್ಮ ಮನೆಯಲ್ಲಿ ಬಂದು ನೆಲೆಸಮ್ಮ, ಶಾರದೆ ಜೊತೆಯಲ್ಲಿ ಹಾಡಿನಲ್ಲಿ ಅಮ್ಮ ಲಕ್ಷ್ಮೀ ಮಹಾಲಕ್ಷ್ಮಿ. ಆ, ಆ, ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ವರಲಕ್ಷ್ಮಿ, ಲಕ್ಷ್ಮೀ ಗೃಹಲಕ್ಷ್ಮಿ, ನೀ ನಗುವಾಗಿ ನಗವಾಗಿ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ನಿನ್ನ ಗಂಡ ಲೋಕನಾಯಕ, ನೀನು ಅವನ ಹೃದಯ ಕಾರಕ. ನಿನ್ನ ಮಗನು ಲೋಕಕಾರಕ, ನೀನು ಅವನ ಸೃಷ್ಟಿಕಾರಕ. ನಿನ್ನ ದಯದಲ್ಲಿ ಎಲ್ಲ ಬಂಗಾರ, ಮಣ್ಣಿನ ಮಡಿಲೆಲ್ಲ ಚಿನ್ನ ರತ್ನದ ಭಂಡಾರ. ಲಕ್ಷ್ಮೀ ಮಹಾಲಕ್ಷ್ಮಿ. ಆ, ಆ, ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಜಯಲಕ್ಷ್ಮಿ, ಲಕ್ಷ್ಮೀ ಶುಭಲಕ್ಷ್ಮೀ, ನೀ ಸಿರಿಯಾಗಿ ಹರಿಯಾಗಿ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. Thank you. ಅಯ್ಯೋ, ತುಂಬ ಕಷ್ಟಪಟ್ಟೆ. ನಾನು ಕೇಳಬೇಕಾದ್ರೆ ನಂಗೆ ತುಂಬ ಈಸಿ ಲೈನ್ಸ್ ಎಲ್ಲ ಬರುತ್ತೆ, ಬಟ್ ಅದು ಏನು ಹೈ ಪಿಚ್ ಇರುತ್ತೆ, ಲೋ ಪಿಚ್ ಇರುತ್ತೆ, ಆ್ಯಂಡ್ ಮಿಡಲಲ್ಲಿ ಸ್ಲೋ ಇರುತ್ತೆ. ಅದು ತುಂಬ ಕಷ್ಟ ಆಗ್ತಿತ್ತು. ನಿಮಗೆ ನೋಡಿದ್ರೆ ಗೊತ್ತಾಗಿರುತ್ತೆ. ಸಣ್ಣ ಪ್ರಯತ್ನ ಅಷ್ಟೇ. ನಂಗೆ ತುಂಬ ಇಷ್ಟ ಈ ಹಾಡು, ಆ್ಯಂಡ್ ತುಂಬ ಜನಗಳಿಗೂ ಇಷ್ಟ ಆಗುತ್ತೆ. ತುಂಬ ಬ್ಯೂಟಿಫುಲ್ ಆಗಿದೆ. ನಾನು ಎಷ್ಟು ಒಂದೊಂದು ಸಲ ನಾನು ಕೇಳಬೇಕು ಅಂದರೆ 3ರಿಂದ 4 ಸಲನೂ ಹಾಕ್ಕೊಂಡು ಕೇಳ್ತೀನಿ, ಅಷ್ಟು ಇಷ್ಟವಾದ ಸಾಂಗು. ಆ್ಯಂಡ್ ಇದು ಎರಡನೇ ಟೇಕಲ್ಲಿ ತಗೊಂಡು ಹೇಳಿದ್ದೀನಿ. ಫಸ್ಟ್ನೇ ಟೇಕ್ ಹೇಳಿದೆ, ಯಾಕೋ ಅದು ಸರಿ ಬರಲಿಲ್ಲ, ಎಲ್ಲೋ ಅಂತ ಮಿಸ್ ಆಯಿತು. ಅದಕ್ಕೋಸ್ಕರ ಎರಡನೇ ಟೇಕ್ ತೊಗೊಂಡು ಹಾಡಿದ್ದೀನಿ. ಎಲ್ಲಾದರೂ ತಪ್ಪಿದರೆ ಕ್ಷಮಿಸಿ. ಆ್ಯಂಡ್ ಹೇಗೆ ಹಾಡಿದ್ದೀನಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ, ಯಾವ ರೀತಿ ಇದೆ, ನಿಮಗೆ ಯಾವ ರೀತಿ ಸಾಂಗ್ ಹೇಳ್ಬಹುದು ಇಷ್ಟ ಅಂತ ನನಗೆ ತಿಳಿಸ್ಕೊಡಿ. ನಾನು ಖಂಡಿತ ಹಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಆ್ಯಂಡ್ ಇಷ್ಟ ಆಗಿದ್ರೆ ಗೊತ್ತಲ್ವಾ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಆ್ಯಂಡ್ ಶೇರ್ ಮಾಡಿ. ದಯವಿಟ್ಟು ಯಾರಾದರೂ ಹೊಸ್ದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ನಿಮ್ಮ ಸಪೋರ್ಟು ನನಗೆ ಬೇಕು ಅಂತ ಹೇಳ್ತೀನಿ. 5,000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಬೇಗ ಬೇಗ 10K ಆಗಬೇಕು.
ನೀವು ಬೆಳೀರಿ, ನಮ್ಮನ್ನು ಬೆಳೆಸಿ. ಆ್ಯಂಡ್ ಯಾರಾದರೂ ಚಾನಲ್ ಅವರು ಇದ್ದರೂ ಕೂಡ ನಾವು ನಮ್ಮ ಕೈಯಿಂದ ಆದಷ್ಟು ಸಪೋರ್ಟ್ ನಾವು ಮಾಡ್ತೀವಿ ಅಂತ ಹೇಳ್ತಾ, ಸೊ ಹೀಗೆ ನನ್ನ ಚಾನಲ್ ಮೇಲೆ, ನನ್ನ ಮೇಲೆ, ನನ್ನ ಮಗಳು ಕೃತಜ್ಞ ಮೇಲೆ ಆಶೀರ್ವಾದ ಇರಲಿ. And thank you, thank you so much. ಮತ್ತೆ ಒಂದು ಹೊಸ ಹಾಡು, ಹೊಸ ಹಾಡು ಅಂದರೆ ಹೊಸ ಹಾಡು ಅಂತಲ್ಲ, ಇನ್ನೊಂದು ಮತ್ತೊಂದು ಹಾಡು ಜೊತೆ ಬರ್ತೀನಿ ಅಂತ ಹೇಳ್ತಾ ಇಲ್ಲಿಗೇನೆ ಮುಗಿಸ್ತಾ ಇದ್ದೀನಿ. ಬಾಯ್.